Welcome back my YouTube channel. ನನ್ನ continue vlog ಇದು. ಈಗ ನೀವು ವ್ಲಾಗ್ ನೋಡ್ಕೊಂಬನ್ನಿ ಫಸ್ಟ್. ಈಗ ನಾವು ಗೋಲ್ ಗುಂಬಜ್ನ ಲಾಸ್ಟ್ ಪ್ಲೇಸಿಗೆ ರೀಚ್ ಆದ್ವಿ. ಎಷ್ಟು ಸೌಂಡು ನೋಡಿ, ಎಷ್ಟು ಜನ ಇದ್ದಾರೆ ಅಂತ.
ಎಲ್ಲಿ ಕಾಣದಲ್ಲ ಎಲ್ಲಿ ನಿಂತ.
ನಾವು ರಿಟರ್ನ್ ಹೋಗ್ತಾ ಇದ್ದೇವೆ ಕೆಳಗಡೆಗೆ. ನೆಕ್ಸ್ಟ್ ನಾವು ಗೋಲ್ ಗುಂಬಜ್ನಿಂದ ಹೊರಗಡೆ ಬಂದು ಪಾರ್ಕ್ ಹತ್ತಿರ ಸ್ವಲ್ಪ ಫೋಟೋ ತಗೊಂಡ್ವಿ.
ನಾವೀಗ ಪಾರ್ಕಲ್ಲಿ ಕೂತ್ಕೊಂಡಿದ್ದೇವೆ, ಬಿಸಿಲಲ್ಲಿ ಸಾಯ್. ಫೋಟೋ ಶೂಟ್ ಆಗ್ತಾ ಉಂಟು ನೋಡಿ. ನಾ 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 ನಾ. ಅಲ್ಲಿ ಅನ್ವಿತಾ, ಹಾಯ್. ಇದು ಭಾರ್ಗವಿ, ನನ್ನ ತಂಗಿ. ಇದು ಅನುಜ. ಇದು ಅವತ್ತಿನ ಕಾಲದ ಜೈಲು. ಈಗ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ ಗೋಲ್ ಗುಂಬಜಿಂದ. ಬಾಯ್ ಬಾಯ್ ಗೋಲ್ ಗುಂಬಜ್. ಅಲ್ಲಿಂದ ನಾವು ಸೀದಾ ಊಟ ಮಾಡಲಿಕ್ಕೆ ಬಂದ್ವಿ. ಇಂದ್ರಪ್ರಸ್ಥ ಅಂತ ಒಬ್ಬರು ಉಡುಪಿಯವರದ್ದು ಹೋಟೆಲ್ ಇತ್ತು, ಅಲ್ಲಿಗೆ ಹೋದ್ವಿ. ಫಸ್ಟ್ ನಾವು ಎಂತ ತಗೊಂಡದ್ದು ಅಂತ ಹೇಳಿದರೆ ಪನ್ನೀರ್ ಗೋಬಿ. ತುಂಬ ಚಂದ ಇತ್ತು, ನಂಗೆ ಇಷ್ಟ ಆಯಿತು. ನಾವು ಫ್ರೈಡ್ ರೈಸ್ ತಗೊಂಡ್ವಿ, ಅದು ಕೂಡ ತುಂಬ ಚೆನ್ನಾಗಿತ್ತು.
ಸಾಕು ಸಾಕು ಸಾಕು.
ಲಾಸ್ಟಿಗೆ ಎರಡು ಜ್ಯೂಸ್ ತಗೊಂಡ್ವಿ. ಈಗ ನಾವು ರಿಟರ್ನ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೇವೆ ಬಸ್ಸಲ್ಲಿ.
ಗುರು ಮಾವ ಇಲ್ಲೇ ಇದ್ದಾರಂತೆ.
ಪುರ ಬಸ್ ಸ್ಟ್ಯಾಂಡಿಗೆ ರೀಚ್ ಆದ್ವಿ. ನಮಗೆ 2 ಗಂಟೆಯ ಬೆಳಗಾವಿಗೆ ಹೋಗುವ ಬಸ್ ಸಿಕ್ತು.
ರಿಟರ್ನ್ ಹೋಗ್ತಾ ಇದ್ದೇವೆ ನಾವು ಮನೆಗೆ.
ನಾವು ಮನೆಗೆ ರೀಚ್ ಆಗುವಾಗ 6 ಗಂಟೆ ಆಯಿತು. ವಾಪಸ್ ನಾವು ಸಾರಿ ಹಾಕಿಕೊಂಡು ಫೋಟೋಶೂಟಿಗೆ ಹೋಗ್ತಾ ಇದ್ದೇವೆ ಶಿವಾಲಯ ಟೆಂಪಲ್ಗೆ, ಅಲ್ಲಿ ಅಂಕಲಿ ಹತ್ತಿರ. ನಂದು ಮತ್ತು ನನ್ನ ಫ್ರೆಂಡ್ನ ಸಾರಿ ಔಟ್ಫಿಟ್ ಇವತ್ತಿದ್ದು. ನಾವು ಶಿವಾಲಯ ಟೆಂಪಲಿಂದ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ರಾಧೆ ಅಂತ ಹೇಳುವ ರೆಸ್ಟೋರೆಂಟಿಗೆ ಬಂದು ಊಟ ಮಾಡಲಿಕ್ಕೆ ಅಂತ ಬಂದ್ವಿ. ಜನ ಅಣ್ಣನ ಬರ್ಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ ಇಲ್ಲೇ.
Happy birthday, happy birthday, happy birthday to you.
Happy birthday.
To you, Abhinandan.
ರೆಸ್ಟೋರೆಂಟಲ್ಲಿ ನಾವು ಎಂತ ತಗೊಳ್ಳೋದಂತ ಫಸ್ಟ್ ಹೇಳಿದರೆ ಮಸಾಲೆ ಪಾಪಡ್. ನೆಕ್ಸ್ಟ್ ನಾವು ಬಟರ್ ರೊಟ್ಟಿ ತಗೊಂಡ್ವಿ. ಮಿಕ್ಸ್ಡ್ ವೆಜ್ ಕೂರ್ಮ ಇತ್ತು. ಮನೆಗೆ ರೀಚ್ ಆಗುವಾಗ ಒಂದು 8 ಗಂಟೆ ಆಗಿತ್ತು. ಆಂಟಿ ಮನೆಯಲ್ಲಿ ಸೆಂಡಿಗೆ ಎಲ್ಲ ತಯಾರಿಸಿಕೊಂಡಿದ್ದಾರೆ. ಎಂತೆಲ್ಲ ಸೆಂಡಿಗೆ ಮಾಡಿದ್ದಾರೆ ಅಂತ ಈಗ ನೀವು ನೋಡ್ಕೊಂಬನ್ನಿ.
ಇದು ಮೈದಾದು.
ಮೈದಪ್ಪ.
ಅಕ್ಕಿ ನೆನಪಿಲ್ಲ.
ಅಯ್ಯೋ ದೇವ.
ಅಯ್ಯಪ್ಪ.
ಅರ್ಜೆಂಟಲ್ಲಿ ಇಟ್ಕೊಂಡಿದ್ದಾನೆ, ಒತ್ತಕ್ಕೆ ಮರ್ತೋಗಿದೆ.
ಹಾಂ.
ಇದೆಂತ ಆಂಟಿ?
ಹಾಂ, ಅಲ್ಲಿ ಇದೆಲ್ಲ ಬರಗವಿ
ಮೈದದ ಹಪ್ಪಳ.
ಹಾ.
ಬರಗ ಅಕ್ಕಿ ಕೇರಿದು ಸುಪ್ಲಿ ಇದೆಯಲ್ಲ ಆಚೆಗೆ ಅದು ತುಂಬರು.
ಎಂತ?
ಇದು ಅಕ್ಕಿಯಲ್ಲಿ ಮಾಡಿದ್ದು.
ಇದೆಂತ?
ಎಂತ?
ಅಕ್ಕಿ.
ಚಕ್ಕುಳಿ.
ಚಕ್ಕುಳಿ ತರನಾ?
ಇಲ್ಲ, ಚಕ್ಲಿ ಇದಾರ.
ಹ್ಞೂ.
ಆಂಟಿ ಹೇಗೆ ಮಾಡುದು ಅಂತ ಹೇಳ್ಬೇಕು.
ಚಕ್ಲಿ.
ಇದು ಅಕ್ಕಿದ?
ಅಕ್ಕಿದು.
ಚಕ್ಲಿ ಇದರಲ್ಲಿ ಶೇಪ್ ಕೊಟ್ಟದಾ? ಹೇಗೆ ಮಾಡುದು ಅಂತ ಹೇಳಿ.
ಹ್ಞೂ.
ಚಕ್ಲಿ ಮನೆ ಇರ್ತೈತಲ್ಲ, ಅದರಿಂದ ಮಾಡಿದ್ದು.
ಇದಕ್ಕೆಂತೆಲ್ಲ ಹಾಕಿದ್ದೀರಾ?
ಅಕ್ಕಿ ಹಾಕಿದ್ದೆ, ಉಪ್ಪು, ಅಜವಾಯಿನು, ಜೀರಿಗೆ ಮತ್ತು ಬೇಕಿಂಗ್ ಸೋಡಾ.
ಹಾಂ, ಉಪ್ಪು, ಹಾಂ, Baking soda. ಇದು ಬಟಾಟೆ ಚಿಪ್ಸ್ ಅಂತೆ.
Aunty multi talented.
ಸೆಂಡಿಗೆ. ಇದೆಂತ ಆಂಟಿ?
ಇದೆಂತ?
ಇದು ಸಂಡಿಗೆ ಅಕ್ಕಿದ್ದು ಮತ್ತೆ.
ಅಕ್ಕಿದ್ದು ಕಲರ್.
ಕಲರ್ ಹಾಕಿದ್ದು.
ಇದು ಅಕ್ಕಿದ್ದು ಸೆಂಡಿಗೆ ಸೇಮ್ ಹೀಗೆ ಚಂದ ಉಂಟು.
ಗೊತ್ತಾ? ಆಸೆ ಉಂಟು ಇನಾಗ.
ಇದು ಅದು ಕುಂಬಳಕಾಯಿ ಇರುತ್ತೆ, ಕುಂಬಳ ಶಾಬು ಹಾಕಿ ಮಾಡಿ.
ಕುಂಬಳಕಾಯಿ, ಕುಂಬಳಕಾಯಿದ್ದು ನೋಡಿದ್ರೆ ಬೀಜ ಎಲ್ಲ ಕಾಣ್ತದೆ ಕುಂಬಳಕಾಯಿದು. ಅದರ ಸೆಂಡಿಗೆ.
ಒಂದು ನಿಮಿಷ. ಹಪ್ಪಳ, ಉದ್ದಿನ ಹಪ್ಪಳ.
ಉದ್ದಿನ
ಇದು ಇಷ್ಟಿರ್ಬೇಕಾ, ಇದು ಬೇಡ ಅಂತ ಸುಮಾರು ಉಂಟಲ್ಲ ಅಲ್ಲ?
ಉದ್ದಿನ ಹಪ್ಪಳ.
ಹಪ್ಪಳ ನಿಮ್ಮಲ್ಲಿ ಹಪ್ಪಳ ಇರಲ್ಲ, ಉದ್ದಿನ
ಒಂಥರ ಸ್ಮೆಲ್ ಚಂದ ಇಲ್ಲ.
ಹ್ಞೂ,
ಬ್ಯಾಳೆ, ಉದ್ದಿನ ಬ್ಯಾಳೆದು.
ಉದ್ದಿನ ಬೇಳೆ ಹಪ್ಪಳ.
ನೀವು ಬಿಸಿಲಿಗೆ ಇಟ್ಟಿದ್ರಾ?
ಮ್ಯಾಂಗೋ ಫ್ಲೇವರು.
ನೀವದು ಹೇಗೆ ಮಾಡಿದ ಆಂಟಿ? ಹೇಗೆ ಮಾಡಿದದು?
ಇಲ್ಲ, ಇದು butter scotch flavour.
Butter scotch flavour.
wow Aunty, ಇದು ಓಕೆನಾ ಅಂತ.
ಅದು ಚೆಂದ ಮಾಡು.
ಆಂಟಿ ಊಟಕ್ಕೆ ಸೆಂಡಿಗೆ ಕಾಯಿಸಿಕೊಟ್ರು.
ನಿಮಗೆ ತಾಸು ಆಯ್ತು ಈಗ ಅರ್ಧ ತಾಸು ಅದು ಭಾಂಡ ಹೋಗಾಕೈತೆ. ಆಚೆ ಕರ್ಪುಗೇನೋ ಮಾಡಲ್ಲ. ಇಲ್ಲ ಇಲ್ಲ. ಹ್ಞೂ.
ಚಂಜೆ ನೈಟ್ ಡ್ಯೂಟಿ ಇದಾಗುಲ್ಲ, ತ್ರಾಸ ಆಗ್ತೈತೆ. ನೀ ಈ ಕಡೆ ಚಂದಾಗಿ ಹಾಡಾಚ ಪುರು ಕೇಳ.
ಅನುಜನಮ್ಮ ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ. ಎಷ್ಟು ಚಂದ ನೋಡಿ ಹೇಗೆ ಅಂತ.
ಮಾಡಿದಾಗ ಚಪಾತಿ ಮಾಡಿದಳು.
ಹಾಂ, ಬಾಯ್ ಬರ್ತದೆ.
ಬೇಡ.
ಇಷ್ಟೇ ನನ್ನ ಇವತ್ತಿನ ವ್ಲಾಗ್. ಯಾರಿಗೆಲ್ಲ ನನ್ನ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.